ಒಂದಾದರೆ ಬೇಗ ಮೆಟ್ರೋ ಬರಲ್ಲ, ಬೇಗ ಬಸ್ ಬರಲ್ಲ. ನಮಸ್ಕಾರ, ನಾನು ನಿಮ್ಮ Amrutha and welcome back to my YouTube channel. ಇವತ್ತು ಡೇ ಥರ್ಟೀನ್ ಅನ್ಸುತ್ತೆ, ಕೌಂಟ್ ಮಾಡೋಕ್ಕಾಗ್ತಾ ಇಲ್ಲ. ಡೈಲಿ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಇವತ್ತು ಫ್ಲೋರಲ್ ಕ್ಲಾಸ್ ಇರುತ್ತೆ. ಸೊ ಬನ್ನಿ, ಇವತ್ತು ಹೂವದಲ್ಲಿ ಡಿಸೈನ್ ಮಾಡೋದನ್ನ ನೋಡ್ಕೊಂಡು ಬರೋಣ. ಹಾಗೆ ನೀವು ಯಾರು ಯಾಕೆ ನನ್ನದು ಬ್ಲಾಗ್ಸ್ನ ನೋಡ್ತಾ ಇಲ್ಲ? ನೋಡಿ, ನೋಡ್ತೀರಾ, ಲೈಕ್ ಮಾಡಲ್ಲ, ಮರಿಬೇಡಿ, ಲೈಕ್ ಮಾಡಿಬಿಡಿ, ಈಗಲೇ ಲೈಕ್ ಮಾಡಿ ಆಯಿತಾ? ಓಕೆ, ಇವತ್ತು ನಮ್ಮ ಫ್ಲೋರಲ್ ಕ್ಲಾಸ್ಗೆ ಹೋಗೋಣ, ಓಕೆನಾ? ಬನ್ನಿ ಹೋಗೋಣ. ಇವತ್ತು ಲೇಟ್ ಆಗಿಲ್ಲ, ತಿಂಡಿ ತಿನ್ಕೊಂಡು ಹೋಗೋಣ, ಬನ್ನಿ ಬನ್ನಿ.
ಆ್ಯಸ್ ಆಲ್ವೇಸ್ ಮೆಟ್ರೋ ಹತ್ತೋದು, ಮಹಾಲಕ್ಷ್ಮಿ ಲೇಔಟಲ್ಲಿ ಮೆಟ್ರೋ ಇಳಿದು ಬಸ್ ಹತ್ತೋದು. ಆಮೇಲಿಂದ ಕ್ಲಾಸ್ಗೆ ಹೋದೆ. ಕ್ಲಾಸಲ್ಲಿ ಇವತ್ತು ನೆಲದಲ್ಲಿ ಎಲ್ಲರನ್ನೂ ಕೂರಿಸಿದ್ರು. ನಾವು ನೆಲದಲ್ಲಿ ಕೂತ್ಕೊಂಡು ಅಲ್ಲೆಲ್ಲ ನೋಡ್ತಾ ಇದ್ದೀರಾ, ಫ್ಲವರ್ಸ್ ಎಲ್ಲ ತಂದಿಟ್ಟಿದ್ರು. ಸೊ ಇವತ್ತು ಫ್ಲೋರಲ್ ಕ್ಲಾಸ್ ಇತ್ತು. ಅಂದರೆ ಹೂವದಲ್ಲಿ ಅರ್ಜೆಂಟಲ್ಲಿ ಎಮರ್ಜೆನ್ಸಿಯಲ್ಲಿ ನಮಗೇನು ಬೇಕೋ ಅದು ಡಿಸೈನ್ ಮಾಡ್ಕೊಳ್ಳೋದು, ಡೆಕೋರೇಷನ್ ಮಾಡ್ಕೊಳ್ಳೋದು, ಇದರಲ್ಲೇ ಹೆಲ್ಪ್ ಆಗೋದು ನಮಗೆ. ವೈರು ಆ ವುಡ್ಡಿಂದ ಹೆಲ್ಪ್ ಆಗುತ್ತೆ. ನೋಡ್ತಾಯಿದ್ರೆ ಎಲ್ಲರನ್ನೂ ಕೆಳಗೆ ಕೂರಿಸಿ ಅದನ್ನೆಲ್ಲ ಕೊಡ್ತಾಯಿದ್ರು. ನಾವು ಕೂತ್ಕೊಂಡು ಏನೋ ಹೊಸದು ಟ್ರೈ ಮಾಡ್ತೀವಿ ಅಂತ ಅಂದ್ಕೊಂಡು ಕೂತಿದ್ದೋ. ಆಮೇಲೆ ನೋಡಿದ್ರೆ ಹೂವು ಕೊಟ್ಟು ದಾರ ಕೊಟ್ಟು ಈ ಥರ ಮಾಡಿ ಅಂತಂದರು. ಹೂವು ಕಟ್ಟೋದಲ್ಲ, ಬರೀ ಡಿಸೈನ್ ಮಾಡೋದು. ಆಮೇಲೆ ಸ್ವಲ್ಪ ಅರ್ಜೆಂಟಾಗಿ ನಾನು ಕ್ಲಾಸಿಂದ ಈಚೆ ಬಂದೆ, ಎಲ್ಲೋ ಹೋಗಬೇಕಾಗಿತ್ತು.
ಓಕೆ, ಇವತ್ತು ನಾನು ಸ್ವಲ್ಪ ಅರ್ಜೆಂಟಲ್ಲಿ ಕ್ಲಾಸ್ನ ಒಂದೂವರೆಗೆ ಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೋಗ್ತಾ ಇದ್ದೀನಿ ನಾನು ಕ್ಲಾಸ್ ಬಿಟ್ಟು ಅರ್ಧಕ್ಕೆ. ಬನ್ನಿ ಹೋಗೋಣ, ಎಲ್ಲಿ ಹೋಗ್ತೀನಿ ನೋಡೋಣ. ಇವಳು ಆಡಾಕೊಂಡು ಕರ್ಕೊಂಡು ಹೋಗೋಷ್ಟರಲ್ಲಿ ನನ್ನ ಉಸಿರು ನಿಂತೋಗುತ್ತೆ. ಅಲ್ಲಿ ಸದ್ಯಕ್ಕೆ ಬೇಗ ಬಸ್ ಬರಲಿ, ಹಾಗೆ ಬೇಗ ಮೆಟ್ರೋ ಬರಲಿ, ಬೇಗ ಮನೆಗೆ ಹೋಗ್ತೀನಿ. ಖುಲಾ.
ಅಲ್ಲಿಂದ ಈಚೆ ಬಂದರೆ ಬಸ್ ಇಲ್ಲ, ಅಲ್ಲಿಂದ ಬಂದರೆ ಮೆಟ್ರೋ ಇಲ್ಲ.
ಒಂದಾದರೆ ಬೇಗ ಮೆಟ್ರೋ ಬರಲ್ಲ, ಬೇಗ ಬಸ್ ಬರಲ್ಲ, ಮನೆಗೆ ಬೇಗ ಹೋಗೋಕ್ಕಾಗಲ್ಲ. ನೆನ್ನೆ ಹನ್ನೆರಡು ಮುಕ್ಕಾಲ್ಗೆ ಬಿಟ್ಟರು, ಬೇಗ ಹೋದೆ. ಇವತ್ತು ಒಂದೂವರೆ ಆಗಿದೆ. ಮನೆಗೆ ಬಂದು ಮುಖ ತೊಳ್ಕೊಂಡು ಈಗ ಮತ್ತೆ ರೆಡಿಯಾಗಿ ಮತ್ತೆ ಹೋಗೋಣ. ಹೋಗೋಣ, ರೆಡಿ ಆಗೋಣ.
ಆಮೇಲೆ ನಾನು ರೆಡಿಯಾಗಿ ಅಲ್ಲಿಂದ ಹೊರಟೆ. This is my look. ನಾನು ಹೇಳಿಲ್ವಾ, ನಮ್ಗೆ ಬೇಕು ಅಂದಾಗಲೇ ಬೇಗ ಏನೂ ಆಗಲ್ಲ. ಅಲ್ಲಿ ನೋಡಿದ್ರೆ ರೈಲ್ವೆ ಗೇಟ್ ಹಾಕಿತ್ತು. ಅಲ್ಲಿಂದ ನಾವು ಮದುವೆ ಮನೆಗೆ ಬಂದರೆ ಎಲ್ಲ ಕಾರು ರೆಡಿಯಾಗಿ ನಿಂತಿತ್ತು. See, one by one car. ಇದು ಒಂದು ಡ್ರೀಮ್ ಕಣ್ರಿ ನಂದು. ನನ್ನ ಮದುವೆಯಲ್ಲಿ ಒಂದು ಹದಿನೈದು ಕಾರ್ ಹಿಂದಿಂದೆ ಹೋಗಬೇಕು, ನಂದು ಒಂದು ತಾರ್ ಮುಂದೆ ಹೋಗಬೇಕು. ಒಂದು ತಾರ್ ತಗೋತೀನಿ ಮದುವೆ ಆಗೋ ಅಷ್ಟರಲ್ಲಿ. ಅಲ್ಲಿಂದ ಮುಂದಕ್ಕೆ ಹೋದರೆ ಎಲ್ಲ ಟ್ರಾಫಿಕ್ ಜಾಮ್ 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 ಆಗಿ ನಾವು ಲೇಟಾಗೇ ಹೋದೋ. ಅಲ್ಲಿಂದ ಸರ್ಕಲ್ ಮಾರಮ್ಮಗೆ ನಮಸ್ಕಾರ ಹಾಕ್ಕೊಂಡು ಬ್ಲೆಸ್ಸಿಂಗ್ಸ್ ತೊಗೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದೆ ಟಿ ಟಿ ಡಿ ತಿರುಪತಿ.
ನಾವು ಫಂಕ್ಷನ್ ಹಾಲ್ಗೆ ಬಂದಿದ್ದೀವಿ. ನಾನು ರೆಡಿ ಆಗ್ತಾ ಇದ್ದೀನಿ. You know what, ಹೋಗ್ಲಿ ಬಿಡಿ, ನಾನೀಗ ರೆಡಿ ಆಗಿಬಿಟ್ಟು ಆಮೇಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿರಿ, ಬಂದ ತಕ್ಷಣ ಕಾಫಿ ಕುಡಿದ್ರಿ, ಬೋಂಡ ತಿಂದ್ರಿ. ನಾನು ಕಾಫಿ ಮಾತ್ರ ಕುಡಿದೆ.
ಮಿಕ್ಕವರೆಲ್ಲ ಅಲ್ಲೇ ಆ ಕಡೆ ರೂಮಲ್ಲಿದ್ದಾರೆ. So I will get ready. ನಾವು ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂದ್ಕೊಂಡೆ, ಸ್ಟ್ಯಾಂಡ್ ತಂದಿಲ್ಲ ಫೋನ್ದು. ನನಗೆ ಎಲ್ಲೆಲ್ಲೋ ಬಂದು ರೆಡಿ ಆಗೋದು ಬೇಡ ಆ ಥರ ಅಂದ್ಬಿಟ್ಟು, ಗೆಟ್ ರೆಡಿ ವಿತ್ ಮೀ ಮಾಡೋದು ಬೇಡ ಅಂತ ಹಂಗೆ ರೆಡಿ ಆಗ್ತೀನಿ. ಓಕೆ, ನಾನು ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಅಲ್ಲಿಂದ ಫ್ರೆಂಡ್ಸ್ ಎಲ್ಲ ರೆಡಿಯಾಗಿ ಸ್ಟೇಜ್ ಹತ್ರ ಹೋದ್ವಿ. ಇದೊಂಥರ ಡಿಫ್ರೆಂಟಾಗಿತ್ತು, ಸಿನಿಮಾ ಹಾಲ್ ಥರ ಇತ್ತು, ಬಟ್ ಸೂಪರಾಗಿತ್ತು. This is my look. ಅಲ್ಲಿ ಎಲ್ಲ ಹುಡುಗ ಹುಡುಗಿಗೆ ವಿಶ್ ಮಾಡ್ತಾಯಿದ್ರು. ನಾವು ಲಾಸ್ಟಲ್ಲಿ ಹೋಗಿ ಕೇಕ್ ತೊಗೊಂಡು ಕಟ್ ಮಾಡಿಸಿದ್ರಿ ಅಟ್ ಆಲ್ಮೋಸ್ಟ್ ಲೆವೆನ್ ಥರ್ಟಿ. ಆಮೇಲೆ ಊಟಕ್ಕೆ ಹೋದ್ವಿ. ಊಟ ಸೂಪರಾಗಿತ್ತು, ತುಂಬ ಹೊಟ್ಟೆ ಹಸಿವು, ಬಟ್ ಪಾಯಸ ಅಂತೂ ಸಕ್ಕತ್ತಾಗಿತ್ತು. ಅಲ್ಲಿಂದ ಎಲ್ಲರೂ ಹುಡುಗ ಹುಡುಗಿನ ಮನೆಗೆ ಕಳಿಸಿ ನಾವು ಹಿಂದೆ ಕಾರಲ್ಲಿ ಮನೆ ಕಡೆ ಬಂದ್ವಿ. ಮನೆಗೆ ಬಂದು ನೋಡಿ, ಮತ್ತೆ ಟ್ರೈನ್ ಲಾಕ್ ಆಗಿದೆ, ಗೇಟ್ ಆಗಿದೆ. ನಾವು ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಹನ್ನೆರಡು ಮುಕ್ಕಾಲಾಗಿತ್ತು. ಹುಡುಗನ್ನ ಹುಡುಗನ ಮನೆ, ಹುಡುಗಿ ಮನೆ ಬಿಟ್ಟು ನಾವು ನಮ್ಮ ಮನೆ ಕಡೆ ಬಂದ್ವಿ. I hope you all like this video. Like, share and subscribe to my YouTube channel. Thank you.